ಎರಗುಂಟೆ ಗ್ರಾಮದಲ್ಲಿ ಅತಿ ಯಥೇಚ್ವಾಗಿ ಬೆಳಿತಾರಂತೆ ಅದಕ್ಕೋಸ್ಕರ ಈ ಮಿಷನ್ ನಾವು ಒಂದು ಗೂಗಲ್ ಪೇನಾಗೆ ನೋಡಿ ತರಿಸಿದೀವಿ ಅದಕ್ಕೋಸ್ಕರ ಇಲ್ಲಿ ರೈತ ಒಬ್ಬ ರಾಜ್ಕುಮಾರ್ ಅಂತ ಹೇಳಿ ತಿಮ್ರಾಜಣ್ಣ ಅಂತ ಇವರು ಮಿಷನ್ ಬೇಕು ಅಂದಿದ್ರು ಅದಕ್ಕೋಸ್ಕರ ಎಲ್ಲ ಒಂದು ಪತ್ತೆ ಮಾಡಿ ಹತ್ತಿ ಬಿಡಿಸ್ ಮಿಷನ್ ನಾವು ತಂದಿದೀವಿ ಇದನ್ನ ಟ್ರೈ ಮಾಡಿ ಅವರಿಗೆ ನೋಡಿಸ್ತಾ ಇದೀವಿ ಹಾಕ್ರಿಡ್ಕೊಂಡ್ರಿಡ್ಕೊಂಡು ಹಾಕ್ರಿ ಈ ಮಿಷನ್ನಲ್ಲಿ ಒಬ್ಬ ಮನುಷ್ಯ ಒಂದು ಕ್ವಿಂಟಲ್ ತನಕ ಬಿಡಿಸ್ಬೋದು ಅದಕ್ಕೋಸ್ಕರ ಈ ಒಂದು ಸ್ವಲ್ಪ ಚೆನ್ನಾಗಿ ಆರಿರಬೇಕು ಆರಿದ್ರೆ ಯಾವುದೇ ಒಂದು ಹಿಂಗೆ ಹಳ್ಳಿರೋ ಇದು ಹೊತ್ತಿನ ಹಿಂಗೆ ಹಿಡಿದು ಬಿಟ್ರೆ ಸಾಕು ಅಲ್ಲೇ ಹೇಳ್ಕೊ ಬಿಡ್ತೈತೆ ಒಂದ್ ಸ್ವಲ್ಪ ಕಾಯಿ ತರ ಇದ್ರೆ ಒಂದ್ ಸ್ವಲ್ಪ ಇದ್ರೂ ಅದನ್ನು ಹೇಳ್ಕೊಂತೈತೆ ಆದ್ರೆ ಏನಪ್ಪಾ ಅಂದ್ರೆ ಇದು ರೈತರಿಗೆ ಒಳ್ಳೆ ಬೆನಿಫಿಟ್ ಐತೆ ಅನುಕೂಲ ಐತೆ ಅದಕ್ಕೋಸ್ಕರ ಇದನ್ನ ನಾವು ಪ್ರೊಸೆಸ್ ಮಾಡಿ ತಂದಿದ್ದೀವಿ ಎರಡು ಬಿಡಿಸ್ತಾರೆ ನೋಡಿ ಹ್ಮ್ ಈಗ ಈ ತರ ಈ ತರ ಬಿಡ್ಸ್ಕೊಂಡ್ರೆ ಒಬ್ಬರೇ ಬಿಡಿಸಬಹುದು ಇಲ್ಲ ಗಲೀಜು ಇರಲ್ಲ ಏನಿಲ್ಲ ತೊಂದರೆ ಇಲ್ಲ ಒಳ್ಳೆ ಅನುಕೂಲ ಆಗಿದೆ ಐದು ಜನ ಆರು ಜನ ನೀವು ಇದನ್ನ ಒಬ್ಬರೇ ಸಾಯಂಕಾಲದಾಗ ಆದ್ರೂ ಬಿಡಿಸ್ಬಿಡ್ಬೋದು ಬ್ಯಾಟ್ರಿ ಇರ್ತೈತೆ ಈಗ ಒಂದು ಬ್ಯಾಟ್ರಿ ಬ್ಯಾಟ್ರಿಗೆ ಚಾರ್ಜ್ ಮಾಡ್ಕೋಬೇಕಾಗ್ತದೆ ಈ ಬ್ಯಾಟ್ರಿ ಬರ್ತೈತೆ ಮಾಡಿ ರೈತರ ಎಲ್ಲ ಅನುಕೂಲ ಪಡ್ಕೊಳ್ರಿ ಇಂತ ಹೇಳಿ ಒಂದನೇಗಳು